Audio Jungle.
ಚಿಕ್ಕ ಸನ್ಮಾನ ಕಾರ್ಯಕ್ರಮ.
ನೋಡಿ ಸರ್, ಹಾಗೇರಿ ಸರ್.
ಎಲ್ಲ ಶಿಕ್ಷಕ ಬಂಧುಗಳೇ, ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ತುಂಬಾ ಜನ ವಿದ್ಯಾರ್ಥಿಗಳು ವೇಷ ಹಾಕೊಂಡು ಬಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ರೂಮ್ಗಳಲ್ಲಿ ಅಲ್ಲಿ ಇಲ್ಲಿ ಸೇರ್ಕೊಂಡಿದ್ದಾರೆ. ಸೊ ಇಲ್ಲಿ ಯಾರು ಭಾಷಣ ಕೇಳಕ್ ಬಂದಿಲ್ಲ ಅಂತ ನನ್ಗೆ ಚೆನ್ನಾಗಿ ಗೊತ್ತು. ಆದ್ರೆ ಇಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನೋಡಿದಾಗ ನನಗಂತೂ ಬಹಳ ಖುಷಿ ಆಯ್ತು. ಈಗ ತಾನೇ ಒಂದು ನೆನಪಿನ ಕಾಣಿಕೆ ತಗೊಂಡೋದಂಥ ವಂಶಿಕೃಷ್ಣ, ಕಣ್ಣು ಸರಿಯಾಗಿ ಕಾಣಲ್ಲ ಅಂತ ಹುಡುಗ ಎಂತ ಒಳ್ಳೆ ಅಚೀವ್ಮೆಂಟ್ ಮಾಡಿದ ನೋಡಿ. ಈ ಸಲ IIT JEE junior entrance exam ಅನ್ನ ಬರೆಯೋದಕ್ಕೆ ಹೋಗ್ತಾ ಇದ್ದಾನೆ. ಒಂದು ಸಕ್ಸಸ್ ಆಗಲಿ ಅಂತ ದೇವರ ಪ್ರಾರ್ಥನೆ ಮಾಡ್ತೇನೆ. ಸೊ ಈಗ ತಾನೇ ನಮ್ಮ ಬೆಂಗಳೂರಪ್ಪ ಹೇಳ್ತಾ ಇದ್ರಲ್ವಾ, ಎಲ್ಲ ಫೆಸಿಲಿಟೀಸ್ ಇದ್ದೇನೆ ನಾವು ಏನು ಸಾಧನೆ ಮಾಡಲ್ಲ. ಇಷ್ಟೆಲ್ಲ ನ್ಯೂನತೆ ಇರ್ತಕ್ಕಂಥ ಚೆನ್ನಾಗಿ ಸಾಧನೆ ಮಾಡ್ತಾರೆ. ಅಂದ್ರೆ ದೇವರು ಎಲ್ಲೋ ಒಂದ್ ಕಡೆ ನಮ್ಗೆ ಏನೋ ಒಂದು ಕುಂಠಿತ ಮಾಡಿದ್ರೆ ಇನ್ನೊಂದ್ ಕಡೆ ನಮ್ಗೆ ಅದೇ ರೀತಿ ಅದು ಒಂದು ಬಲವಾಗಿರ್ತಕ್ಕಂಥ ಒಂದು ಶಕ್ತಿಯೂ ಸಹ ಕೊಟ್ಟಿರ್ತಾರೆ. ಸೊ ಈ ನಿಟ್ಟಿನಲ್ಲಿ ಒಂದು ಚಿಕ್ಕ ಕತೆ ಮಕ್ಕಳಿಗೆ ಗೊತ್ತಾಗ್ಲಿ ಅನ್ನೋ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಒಂದು ಹುಡುಗ ಇರ್ತಾನೆ, ಅವನಿಗೆ ಏನು ಈ ಕರಾಟೆ ಆಡ್ತಕ್ಕಂಥದ್ದು, ಟೆಕ್ವಾಂಡೋ ಅಂತ ಕರಾಟೆ ಇರುತ್ತೆ. ಸೊ ಅದರಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಟೆಕ್ವಾಂಡೋ ಕಲಿತಾ ಇರ್ತಾನೆ, ಗುರುಗಳ ಹತ್ರ ಹೋಗಿ ಕಲಿತಾ ಇರ್ತಾನೆ. ಕೊನೆಗೆ ಏನಾಗುತ್ತೆ ಅಂದ್ರೆ ಎಲ್ಲೋ ಒಂದ್ ಕಡೆ ಪಾಪ ಹುಡುಗನಿಗೆ ಆಕ್ಸಿಡೆಂಟ್ ಆಗಿ ಎಡಗೈ ಮುರಿದೋಗ್ಬಿಡುತ್ತೆ. ಕತೆ ಕೇಳಿರ್ಬೋದೇನೋ ನೀವು, ಎಡಗೈ ಮುರಿದೋಗ್ಬಿಡುತ್ತೆ. ಅವ್ನು ಏನೋ ಮಾಡಿ ಮತ್ತೆ ನಾನು ಚಾಂಪಿಯನ್ ಆಗ್ಬೇಕಲ್ಲ ಅಂತ ಆಸೆ. ಆದ್ರೆ ಯಾರು ಸಹ ಯಾರ ಹತ್ರ ಹೋದ್ರು, ಯಾವ ಗುರುಗಳ ಹತ್ರ ಹೋದ್ರು ಸಹ ಯಾರು ಸಹ ಅವನಿಗೆ ಟೆಕ್ವಾಂಡೋ ಹೇಳ್ಕೊಡಕ್ಕಾಗಲ್ಲ. ಎರಡು ಕೈ ಇದ್ರೇನೆ ಹೇಳ್ಕೊಡಕ್ಕಾಗಲ್ಲ, ಅಂತಂದ್ರೆ ನಿಮ್ಗೆ ಒಂದು ಕೈ ಇಲ್ವಲ್ಲ ಹೇಳ್ಕೊಡಕ್ಕಾಗಲ್ಲ. ಸೊ ಈಗ ಹುಡುಕ್ತಾ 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 ಒಬ್ಬ ಗುರುಗಳು ಸಿಗ್ತಾರೆ. ಅದಕ್ಕೆ ಯಾವುದೋ ಒಂದು ಇದಕ್ಕೆ ಸಮರ್ಥವಾದ ಗುರುಗಳು ಸಿಕ್ಕಿದ್ರೆ ಮಕ್ಕಳು ಹೇಗಾಗ್ತಾರೆ ಅನ್ನೋದಕ್ಕೆ ಸೊ ಇದೊಂದು ಉದಾಹರಣೆ. ಸೊ ಅವ್ರೇನ್ ಮಾಡ್ತಾರೆ ಅಂದ್ರೆ ಎಲ್ಲ ಅವ್ರಿಗೆ ಕಲ್ಸ್ಕೊಡ್ತಕ್ಕಂಥದ್ದು ಯಾವ್ದೋ ಒಂದೇ ಒಂದು ಪಟ್ಟು ಮಾತ್ರ ಪ್ರತಿದಿನ ಪ್ರಾಕ್ಟೀಸ್ ಮಾಡುತ್ತೆ. ಸೊ ಹುಡುಗ ಅಂದ್ಕೊಳ್ತಾನೆ, ದಿನ ಒಂದೇ ಒಂದು ಕಲಿಸ್ತಾ ಇದಾರಲ್ಲ ಇಷ್ಟು ವರ್ಷಗಳಿಂದ, 2 ವರ್ಷ 3 ವರ್ಷ ಕಲಿಸ್ತಾರೆ ಅವ್ರಿಗೆ, ಅದೊಂದೇ ಕಲಿಸ್ತಾ ಇದ್ದಾರೆ. ಸೊ ಆದ್ರೆ ಬೇರೆ ಪಟ್ಟು ಹಾಕಿದ್ರೆ ನಾನು ಬಿದ್ದೋಗ್ಬಿಡ್ತೀನಲ್ವಾ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಅವ್ರ ಗುರುಗಳು ಹೇಳ್ತಾರೆ, ನಾನು ಏನ್ ಹೇಳ್ತೀನಿ ಅಷ್ಟೇ ಮಾಡ್ಬೇಕು ನೀನು, ಬೇರೆ ಏನು ಮಾಡ್ಬೇಡ. ಕೊನೆಗೆ ಒಂದ್ ದಿವಸ ಕಾಂಪಿಟೇಷನ್ ಬಂದ್ಬಿಡುತ್ತೆ. ಕಾಂಪಿಟೇಷನ್ ಬರುತ್ತೆ. ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಒಂದೇ ಒಂದು ಪಟ್ಟಲ್ಲೇನೆ ಹುಡುಗ ಗೆದ್ದಿದ್ದಾನೆ ಅಂತ ಅನೌನ್ಸ್ ಮಾಡ್ಬಿಡ್ತಾರೆ. ಅವನ್ಗೆ ಆಶ್ಚರ್ಯ ಆಗುತ್ತೆ ಹೇಗೆ ಅಂತ.
ಸೊ ಅವಾಗ ಬಂದು ಎಲ್ಲ ಪತ್ರಕರ್ತರು ಎಲ್ಲರೂ ಸಹ ಕೇಳ್ತಾರೆ, ಹೇಗೆ ಗೆದ್ದ ಅಂತ ಹೇಳಿದ್ರೆ ಅವ್ನ್ಗೆ ಗೊತ್ತಿರೋದಿಲ್ಲ, ನನ್ನ ಗುರುಗಳು ಪಟ್ಟು ಹೇಳ್ಕೊಟ್ಟಿದ್ದಾರೆ, ಆ ಪಟ್ಟಷ್ಟೇ ನಾನು ಹಾಕ್ತೆ, ಅದಕ್ಕೆ ಗೆದ್ದಿದ್ದೆ. ಅವ್ರ ಗುರುಗಳು ಕೇಳ್ತಾರೆ ಏನು ಅಂತ. ಸೊ ಎಲ್ಲರೂ ಯಾರು ಕೇಳಿದ್ರು ನನಗೆ ಇದೇನು ಹೇಳ್ಕೊಡ್ಲಿಲ್ಲ ನಾವು ಹುಡುಗನಿಗೆ. ಅವ್ರ ಗುರುಗಳಿಗೆ ಅವ್ರಿಗೆ ಗೊತ್ತಿರುತ್ತೆ, ಯಾವುದೇ ಒಂದೇ ಒಂದು ಪಟ್ಟಲ್ಲಿ ಎದುರುಗಡೆ ಇರ್ತಕ್ಕಂಥ ಅವನು ಎಡಗೈನ ಹಿಡ್ಕೊಂಡ್ರೆ ಮಾತ್ರ ಇವನು ಸೋಲ್ಸಕ್ಕಾಗುತ್ತೆ, ಎಡಗೈ ಪಟ್ಟು ಇಟ್ಕೊಂಡು ಎಳೆದ್ರೆ ಮಾತ್ರ. ಸೊ ಅಂತ ಒಂದು ಪಟ್ಟನ್ನೇ ಅವ್ನಿಗೆ ಹೇಳ್ಕೊಡ್ತಾರೆ. ಅಂದ್ರೆ ಎಡಗೈ ಇಲ್ಲದೆ ಇದ್ರೆ ಯಾವ ರೀತಿ ಗೆಲ್ಬೋದು ಅಂತ ಅದು ಅವನ ಸಮರ್ಥ ಗುರುಗ್ ಮಾತ್ರ ಲಭ್ಯ ಆಗ್ತಕ್ಕಂಥದ್ದು ಹೇಳ್ಕೊಳ್ಳೋದಕ್ಕೆ. ಸೊ ಹಾಗೇನೆ ವಂಶಿಕೃಷ್ಣ ಅವರಿಗೆ ಈ ಒಂದು ಸಂಸ್ಥೆ ಅಂತ ಒಂದು ಸಮರ್ಥ ಶಿಕ್ಷಕರನ್ನ ಪ್ರೊವೈಡ್ ಮಾಡಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಹೆಮ್ಮೆ ವಿಚಾರ ಇನ್ನೊಂದಿಲ್ಲ. ಇನ್ನೊಂದು ಮುಖ್ಯವಾಗಿ ಒಂದೇ ಒಂದು ಮಾತು ಹೇಳಿ ಮುಗಿಸ್ತೇನೆ, ಯಾಕೆಂದ್ರೆ ಕೇಳ್ತಕ್ಕಂಥ ಭಾಷಣ ಕೇಳ್ತಕ್ಕಂಥವ್ರು ಯಾರು ಇಲ್ಲ. ಅವ್ರ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮನ ಅದನ್ನು ನೋಡ್ಕೊಳ್ಳೋದಕ್ಕೆ ಬಂದಿರ್ತಕ್ಕಂಥ. ಸೊ ಅನೇಕ ಮಕ್ಕಳಿಗೆ ಸಂಸ್ಕಾರದ ಬಗ್ಗೆ ಎಲ್ಲರೂ ಮಾತಾಡ್ತೀವಿ, ಮೌಲ್ಯಗಳು, ಸಂಸ್ಕಾರಗಳು. ಸೊ ಸಂಸ್ಕಾರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಟೆಕ್ನಾಲಜಿ ಡೆವಲಪ್ ಆಗ್ಬಿಟ್ಟಿದೆಯಲ್ಲ, ಮೊಬೈಲ್ಗಳು ಕೊಟ್ಟು ಮಕ್ಕಳನ್ನ ಹಾಳು ಮಾಡ್ತಾ ಇದ್ದೀವಿ. ಮೆಚ್ಯೂರಿಟಿ ಲೆವೆಲ್ ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿದ್ರೆ 3 ವರ್ಷದ ಮಗುಗೆ ಎಲ್ಲವೂ ಗೊತ್ತಿರುತ್ತೆ. ಸೊ ಅಷ್ಟರ ಮಟ್ಟಿಗೆ ಬೆಳೆದ್ಬಿಟ್ಟಿದ್ದಾರೆ. ಮನೆಯೊಳಗಡೆ ನಮ್ಮ ಬಾಂಧವ್ಯಗಳನ್ನು ಅಷ್ಟೇ, ಪೋಷಕರು ಬಂದಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಮಕ್ಕಳು ಸುಮ್ಮನೆ ಮಾಡ್ಬೇಕು ಅಂತ ಹೇಳಿದ್ರೆ ಚಿಕ್ಕ ಮಗುಗೆ ಕಲಿಸ್ತಾರೆ, ಫೋನ್ ಇಟ್ಕೊಳ್ಳೋದು, ಫೋನ್ ಮಾತಾಡೋದು, ಫೋನ್ ನೋಡೋದು, ಇವೆಲ್ಲ. ಅದಕ್ಕೆ ಅಡಿಕ್ಟ್ ಆಗ್ಬಿಡುತ್ತೆ ಮಗು. ಫೋನ್ ಇಲ್ಲದೆ ಇದ್ರೆ ದೊಡ್ಡ ರಂಪ ರಾಮಾಯಣನೇ ಮಾಡ್ಬಿಡುತ್ತೆ. ಮನೆ ಒಳಗಡೆ ಗಂಡ ಹೆಂಡತಿ ಮಕ್ಕಳಿದ್ರೆ 4 ಜನ 4 ಕಡೆ ಮೂಲೆಗಳಲ್ಲಿ ಫೋನ್ ನೋಡ್ಕೊಂಡಿರ್ತಾರೆ ಹೊರತು ಒಬ್ರು ಒಟ್ಟಿಗೆ ಕುತ್ಕೊಳ್ಳೋದಿಲ್ಲ, ಮಾತಾಡೋದಿಲ್ಲ. ಇವೆಲ್ಲ ಇರೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಬಾಂಧವ್ಯಗಳು, ರಿಲೇಶನ್ಶಿಪ್ ಡಿಟರಿಯರೇಷನ್ ಅಂತ ಕರೀತಾರೆ. ನಮ್ಮ ಬಾಂಧವ್ಯಗಳು, ಒಂದು ಸಂಬಂಧಗಳು, ಸ್ನೇಹ, ಮಮತೆ, ಆತ್ಮೀಯತೆ, ಭಾವನೆಗಳು ಇವೆಲ್ಲ ಸಹ ದೂರ ಆಗ್ತಾ ಇದೆ. ಸೊ ಹಾಗಾಗಿ ಮೊಬೈಲ್ಗಳಿಂದ ನಾವು ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರೂ ದೂರ ಆಗ್ತಾ ಇದೆ. ಅದಕ್ಕೆ ಮಕ್ಕಳಿಗೆ ದಯವಿಟ್ಟು ಮೊಬೈಲ್ಗಳನ್ನ ಪೋಷಕರು ಕೊಡಬೇಡಿ. ಕೊಟ್ಟರು ಸಹ ಅದನ್ನು ಹೇಗೆ ಉಪಯೋಗಿಸ, ಮೊಬೈಲ್ ಇಲ್ಲದೆ ಇವತ್ತು ಪ್ರಪಂಚ ಇಲ್ವೇ ಇಲ್ಲ. ಫೋನ್ ಅಷ್ಟೇ, ಮೊಬೈಲ್ ಇದ್ರೇನೆ ಎಲ್ಲವನ್ನ ಪಡ್ಕೊಳಕ್ ಆಗ್ತಕ್ಕಂಥದ್ದು. ಒಂಥರ ಬಂಗಾರದ ಕತ್ತಿ ಇದ್ದಾಗೆ, ಕುತ್ತಿಗೆ ಕೊಯ್ಕೊಳಕ್ ಆಗಲ್ಲ ಅಲ್ವಾ? ಅದನ್ನ ಹೇಗೆ ಉಪಯೋಗಿಸ್ಬೇಕೋ ಆಗ ಉಪಯೋಗಿಸಿದ್ರೆ ಅದು ಉಪಯೋಗಕ್ಕೆ ಬರುತ್ತೆ. ಅದನ್ನ ಫಸ್ಟ್ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಇದ್ರ ಜೊತೆಗೆ ಮಕ್ಕಳಿಗೆ ಕಲಿಸ್ಬೇಕಾಗ್ತಕ್ಕಂಥ ಒಂದು ಒಳ್ಳೆ ಸಂಸ್ಕಾರ ಅಂತ ಹೇಳಿದ್ರೆ, ಯಾರು ಒಳ್ಳೆ ಏನು ಒಳ್ಳೇದಿರುತ್ತೆ ಅದನ್ನ ತೆಗೆದುಕೊಳ್ತಕ್ಕಂಥ. ಹಾಗೆ ನೋಡ್ತಾ ಹೋದ್ರೆ ನಾವೇನಾಗುತ್ತೆ ಅಂದ್ರೆ, ಯಾರು ನಮ್ಗೆ ಒಳ್ಳೆಯವ್ರ ಜೀವನದಲ್ಲಿ ಸಿಗೋದೇನೆ ಇಲ್ಲ. ಇದಕ್ಕೆ ಬಹಳ ಒಳ್ಳೆ ಉದಾಹರಣೆ ಅಂತ ಹೇಳಿದ್ರೆ ಮಹಾಭಾರತದಲ್ಲಿ ನಡೆದಂತ ಒಂದು ಘಟನೆ. ಅದು ಸಾಮಾನ್ಯ ಭಾಷೆಯಲ್ಲಿ ನಿಮ್ಗೆ ಹೇಳ್ತೀನಿ, ಮಕ್ಕಳಿಗೂ ಗೊತ್ತಾಗುತ್ತೆ.
ಧರ್ಮರಾಯ ಯಾರು ಅಂತ ಗೊತ್ತು ನಿಮ್ಗೆ, ದುರ್ಯೋಧನ ಯಾರು ಅಂತ ಗೊತ್ತು. ಇಬ್ಬರಿಗೂ ಗುರುಗಳು ಯಾರು? ದ್ರೋಣಾಚಾರ್ಯರು. ದ್ರೋಣಾಚಾರ್ಯ ಕರೆದ್ಬಿಟ್ಟು ಇಬ್ಬರನ್ನು, ದುರ್ಯೋಧನ ಧರ್ಮರಾಯನ, ಅವ್ರಿಗೆ ಗೊತ್ತಿರುತ್ತೆ ಗುರುಗಳಿಗೆ, ಅವ್ರ ಮನಸ್ಥಿತಿ ಪಲ್ಸ್ ರೇಟ್ ಎಲ್ಲ ಗೊತ್ತಿರುತ್ತೆ. ಕರೆದ್ಬಿಟ್ಟು ಹೇಳ್ತಾರೆ, ಧರ್ಮರಾಯನ್ ಕರೆದು ಹೇಳ್ತಾರಂತೆ, ಈ ನೀನು ಹೋಗ್ಬಿಟ್ಟು ನಮ್ಮ ಸಾಮ್ರಾಜ್ಯದಲ್ಲಿ ಯಾರು ಅತ್ಯಂತ ಕೆಟ್ಟ ವ್ಯಕ್ತಿ ಇದ್ದಾನೆ ಅವ್ನು ಕರ್ಕೊಂಡ್ ಬಾ. ಯಾರು ಧರ್ಮರಾಯನ್ ಹೇಳ್ತಕ್ಕಂಥದ್ದು. ದುರ್ಯೋಧನ ಕರೆದ್ಬಿಟ್ಟು ಹೇಳ್ತಾರಂತೆ, ಅವ್ರು ಸಪ್ರೇಟ್ ಹಾಕೋದು ಇವ್ರು ಸಪ್ರೇಟ್ ಹಾಕೋದು. ದುರ್ಯೋಧನ ಯಾರಾದ್ರೂ ಒಬ್ರು ಒಳ್ಳೆಯವ್ರನ್ನ ಕರ್ಕೊಂಡ್ ಬರಪ್ಪ. ಇಬ್ರು ವಾಪಸ್ ಬರ್ತಾರೆ, ಬರೀ ಕಾಯಲ್ಲಿ ಬರ್ತಾರೆ. ಸುಮಾರು ಒಂದು ವಾರದ ಕಾಲ ಅಲಿತಾರೆ, ಯಾರು ಸಿಗ್ಲಿಲ್ಲ ಅಂತ ಇಬ್ರು ವಾಪಸ್ ಬರ್ತಾರೆ. ಕೇಳ್ತಾರೆ, ಧರ್ಮರಾಯನ್ ಕೇಳ್ತಾರೆ, ಯಾಕೆ ನೀನು ಬರೀ ಕಾಯಲ್ಲಿ ವಾಪಸ್ ಬಂದಿದ್ಯಾ? ಯಾರಾದ್ರೂ ಕೆಟ್ಟವ್ರನ್ನ ಯಾರಾದ್ರೂ ಒಬ್ಬರನ್ನಾದ್ರೂ ಕರ್ಕೊಂಡು ಬರ್ಬೋದಾಯ್ತು. ನಾನು ಇಡೀ ನಮ್ಮ ದೇಶ ಎಲ್ಲ ಸುತ್ತಾಡಿದೆ, ಯಾರು ನೋಡಿದ್ರು ಒಳ್ಳೆಯವ್ರ ತರಾನೇ ಕಾಣ್ತಾರೆ, ನನಗಿಂತ ಕೆಟ್ಟವ್ರು ಯಾರು ಇಲ್ಲ, ಹಂಗಾಗಿ ನಾನೇ ವಾಪಸ್ ಬಂದಿದ್ದೀನಿ, ನನ್ನಲ್ಲೇ ಏನೋ ಒಂದು ಕೆಟ್ಟತನ ಇದೆ, ಅದಕ್ಕೆ ನನ್ಗೆ ಯಾರು ಸಹ ಒಳ್ಳೆಯವ್ರು ಸಿಕ್ಲಿಲ್ಲ. ಸೊ ಹಾಗೇನೆ ದುರ್ಯೋಧನಕ್ಕೆ ಕೇಳ್ತಾರೆ, ಯಾಕೆ ಒಳ್ಳೆಯವ್ರನ್ನ ಯಾರನ್ನ ಕರ್ಕೊಂಡು ಬಾ ಅಂತ. ಅವರು ಬರೀ ಕಾಯಲ್ಲಿ ವಾಪಸ್. ಎಲ್ಲ ಕಡೆ ದುರ್ಯೋಧನ ಹೋಗ್ತಾನಂತ ಹುಡುಕ್ತಾನಂತೆ, ನನ್ಗಿಂತ ಒಳ್ಳೆಯವ್ರು ಯಾರು ಇಲ್ಲ ಅಂತ ಪ್ರತಿ ಯಾರು ನೋಡಿದ್ರು ಅದೇ ತರನೇ ಅನ್ಸುತ್ತೆ. ಅಂದ್ರೆ ಯದ್ಭಾವಂ ತದ್ಭವತಿ ಅಂತ. ಸೊ ಅವ್ನ ಸಂಸ್ಕಾರನ ಬೆಳೆಸ್ತಕ್ಕಂಥ ರೀತಿ, ಮಕ್ಕಳು ಬೆಳೀತಕ್ಕಂಥ ವಾತಾವರಣ ಹೇಗಿರ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆನ ಹೇಳಿದ್ರು. ಅಂತ ಒಂದು ಧರ್ಮರಾಯನಿಗೆ ಸಂಸ್ಕೃತಿಯನ್ನ ಕಲಿಸ್ಕೊಟ್ಟಂತ ವಾತಾವರಣ ಈ ಒಂದು ಶಾಲೆಯಲ್ಲಿ ನಾವು ಕಾಣ್ಬೋದು. ಮಕ್ಕಳು ಕೆಲವರೆಲ್ಲ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡ್ರು, ಟೀಚರ್ಸ್ ಅನ್ನ ಹೊಡೆದ್ರು. ಅಂದ್ರೆ ಕೆಲವರು ಪ್ರೈಸ್ ತಗೊಂಡ್ರು, ಕೆಲವರು ಪ್ರೈಸ್ ತಗೊಳ್ಳಿಲ್ಲ. ಯಾರು ಪ್ರೈಸ್ ತಗೊಂಡ್ರು ಅವ್ರು ಮಾತ್ರನೇ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು, ಉಳಿದವ್ರು ಅಲ್ಲ ಅಂತಲ್ಲ. ಮೇಡಮ್ ಅವರು ಯಾರೋ ನಿರೂಪಣೆ ಮಾಡುವಾಗ ಹೇಳ್ತಾ ಇದ್ರು, ಪ್ರೈಸ್ ತಗೊಳ್ಳುವಾಗ ಬೇರೆಯವ್ರಿಗೆ ಒಂದು ಉತ್ತೇಜನ ಅಂತ, ಚಪ್ಪಾಳೆ ಮುಖಾಂತರ ಉತ್ತೇಜನ ಕೊಟ್ಟು ನಾವು ನಾಳೆ ಪ್ರೈಸ್ ತಗೊಂಡಾಗ ನಮಗೂ ಚಪ್ಪಾಳೆ ಸಿಗುತ್ತಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಇದನ್ನ ಮಾಡ್ತಾ ಹೋಗ್ತಾರೆ. ಸೊ ಇದು ಈ ಒಂದು ಸಂಸ್ಕಾರವನ್ನು ಕೊಡ್ತಕ್ಕಂಥ ಒಂದು ಸಂಸ್ಥೆ ಇದು. ಆ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸ್ತಕ್ಕಂಥ ಕೆಲಸದಲ್ಲಿ ಪ್ರಸಾದ್ ರೆಡ್ಡಿ ಅವ್ರ ಜೊತೆ ನೀವೆಲ್ಲರೂ ಸಹ ಕೈ ಜೋಡಿಸಿದ್ರ, ತುಂಬಾ ನಮ್ಗೆ ಸಂತೋಷ ಕೊಡ್ತಕ್ಕಂಥ ಒಂದು ವಿಚಾರ. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಸೊ ಒಂದು ಘಟನೆ, ವಿವೇಕಾನಂದರ ಒಂದು ಕತೆ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ವಿವೇಕಾನಂದರು ನಿಮ್ಗೆ ಗೊತ್ತಿದೆ, ಚಿಕಾಗೋಗೆ ಹೋಗಿ ಬಂದ್ಮೇಲೆ ತುಂಬಾ ಫೇಮಸ್ ಆಗ್ಬಿಡುತ್ತೆ. ಅವ್ರ ಕೆಲಸ ಏನು ಅಂತ ಹೇಳಿದ್ರೆ, ಹೋಗೋದು, ಭಿಕ್ಷೆ ಬೇಡೋದು, ಅಲ್ಲಿ ಬಂದಂತ ಹಣವನ್ನ, ಅಲ್ಲಿ ಬಂದಂತ ಇವುಗಳನ್ನ ತಗೊಂಡು ಆಶ್ರಮ ಕಟ್ತಕ್ಕಂಥದ್ದು. ಅಂದ್ರೆ ಇರೋರ ಹತ್ರ ತಗೊಂಡು ಇಲ್ಲದೆ ಇರೋರು ಕೊಡೋದು. ಅವ್ರು ಚಿಕಾಗೋ ಹೋಗುವುದು ಉದ್ದೇಶನೂ ಅದೇನೆ, ಅಲ್ಲಿಂದ ಏನಾದ್ರೂ ತರಬೇಕು. ಯಾಕೆಂದ್ರೆ ಬಡತನ ಇದೆ ದೇಶದಲ್ಲಿ, ಮೌಢ್ಯತೆ ಇದೆ, ಮೌಢ್ಯತೆನ ಹೋಗ್ಲಾಡಿಸ್ಬೇಕು, ಬಡತನನ ಹೋಗ್ಲಾಡಿಸ್ಬೇಕು, ಸಂಸ್ಥೆಗಳನ್ನ ಕಟ್ಟಬೇಕು, ಶಿಕ್ಷಣ ಸಂಸ್ಥೆಗಳನ್ನ ಮಾಡಬೇಕು.
ಅವರಿಗೆ ಭಿಕ್ಷೆ ಕೇಳ್ತಾ ಯಾವುದೋ ಒಂದು ಮನೆ ಮುಂದ್ಗಡೆ ಹೋಗ್ತಾರೆ. ಒಂದ್ ಹೆಂಗಸು ಹೊರಗಡೆ ಬಂದು ನೋಡ್ತಾರೆ. ವಿವೇಕಾನಂದ್ರ ಹೇಗಿರ್ತಾರೆ ಅಂತ ಗೊತ್ತಿದೆಯಲ್ಲ ನಿಮ್ಗೆ, ಫೋಟೋದಲ್ಲಿ ನೋಡಿದಿರಲ್ವ? ದಡುತಿಯ ಸ್ವಾಮಿ, ಎತ್ತರದ ಮನುಷ್ಯ, ಒಳ್ಳೆ ಬಲವಾದ ನಿಲುವಂಗಿ, ಆ ಒಂದು ನಿಲುವು, ಆ ಒಂದು ಅವ್ರ ಮುಖ ಹಾವ ಭಾವ ಎಲ್ಲ ನೋಡ್ಬಿಟ್ಟು ಇವಕ್ಕೇನ್ ರೋಗ ಬಂದಿರೋದು, ಇಷ್ಟು ಗಟ್ಟಿಯಾಗಿದ್ದಾನೆ, ಎಲ್ಲಾದ್ರೂ ಕುತ್ಕೊಳ್ತೀನಿ. ವಿವೇಕಾನಂದ ಯಾರು ಅಂತ ಗೊತ್ತಿರಲ್ಲ ಅವ್ರಿಗೆ. ಹೋಗಿ ಮನೆ ಮುಂದ್ಗಡೆ ಕುತ್ಕೊಂಡು ಭಿಕ್ಷೆ ಕೇಳ್ತಾರೆ. ಸೊ ಕೇಳಿದಾಗ ಆಕೆ ಬಂದು ಬೈತಾಳೆ, ಇಷ್ಟೆಲ್ಲ ದೇಹ ಕೊಟ್ಟಿದ್ದಾರೆ ದೇವರು, ಒಳ್ಳೆ ಇದು ಕೊಟ್ಟಿದ್ದಾರೆ, ಹೋಗಿ ಎಲ್ಲಾದ್ರೂ ದುಡ್ಕೊಂಡು ತಿನ್ನಕ್ಕಾಗಲ್ವಾ? ಜಸ್ಟ್ ಸುಮ್ಮನೆ ನಕ್ಬಿಟ್ಟು ವಾಪಸ್ ಬಂದ್ಬಿಡ್ತಾರೆ. ಅವ್ರ ಶಿಷ್ಯರು ಹಿಂದ್ಗಡೆ ಇರ್ತಾರಲ್ಲ, ಅವ್ರ ಕೋಪ ಆಕೆಗೆ ಬುದ್ಧಿ ಹೇಳ್ಬೇಕು ಅಂತ ಅವ್ರು ಹೊರಟಾಗ ಅವ್ರನ್ನ ತಡೀತಾರೆ, ಬೇಡ ಬಾ ಅಂತ. ಯಾಕೆ ಬೇಡ, ನಾವು ಎಲ್ಲ ಇಷ್ಟೊಂದೆಲ್ಲ ವಿದ್ವತ್ ಇರ್ತಕ್ಕಂಥ ಗುರುಗಳು ನಾವು, ಇಂಥ ಅಪರೂಪದ ಗುರುಗಳು ನಮ್ಗೆಲ್ಲೂ ಸಿಗಲ್ಲ, ನಿಮ್ಮನ್ನ ಅವಮಾನ ಮಾಡೋದು ನಾವು ಅವ್ರಿಗೆ ತಿಳುವಳಿಕೆ ಹೇಳಿ ಬರ್ತೀವಿ ಅಂತ. ಬೇಡ ಅಂತಾರೆ. ನಿಮ್ಮ ಮನಸ್ಸಿಗೆ ನೋವಾಗ್ಲಿಲ್ವಾ ಆಕೆ ಅಷ್ಟೆಲ್ಲ ಬೈದ್ರು ಅಂದ್ರೆ? ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಹುಡುಗ ಇದೊಂದು ಒಂದು ಉದಾಹರಣೆ ಕೊಡ್ತಾರೆ. ಈ ಉದಾಹರಣೆ ನೀವು ಖಂಡಿತವಾಗ್ಲೂ ನಿಮ್ಮ ಮಕ್ಕಳಿಗೆ ಹೇಳ್ಬೇಕು, ಮಕ್ಕಳು ತಿಳ್ಕೊಂಡ್ರೆ ಇದು ತುಂಬಾ ಉತ್ತಮ. ಅವ್ರು ಹೇಳ್ತಾರೆ, ನೀವೊಂದು ಪೋಸ್ಟ್ ಕಾರ್ಡು ಯಾರಿಗೋ ಒಬ್ರಿಗೆ ಬರೀತೀರಾ, ಅವರು ಅದನ್ನ ತಗೊಳ್ಳೋದಿಲ್ಲ, ರಿಜೆಕ್ಟ್ ಮಾಡ್ತಾರೆ, ಯಾರಿಗೂ ಹೋಗುತ್ತೆ ವಾಪಸ್ಸು ಅಂತ. ಪೋಸ್ಟ್ ಮ್ಯಾನ್ ಬರೀತಾನೆ ಅದ್ರ ಮೇಲೆ ರೀಡೈರೆಕ್ಟೆಡ್ ಅಂತ, ಯಾರು ಬ್ಯಾಕ್ ಟು ಸೆಂಡರ್, ಯಾರು ಬರ್ದಿರ್ತಾರೆ ಅವ್ರಿಗೆ ವಾಪಸ್ ಹೋಗುತ್ತೆ. ಆಕೆ ಬೈದ್ಲು ನನ್ನ, ಬೈದಾಗ ನಾನೇನ್ ಮಾಡಿದೆ, ನಾನು ರಿಸೀವ್ ಮಾಡ್ಕೊಳ್ಳಿಲ್ಲ, ಯಾರಿಗೂ ಹೋಗಿರ್ತದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಅವ್ರ ಶಿಷ್ಯರಿಗೆ ತುಂಬಾ ಖುಷಿ ಆಗ್ಬಿಟ್ಟು ಕುಣಿದಾಡ್ಬಿಡ್ತಾರೆ. ಇದೇ ಸೇಮ್ ಕಥೆಯನ್ನ 6ನೇ ಕ್ಲಾಸಲ್ಲಿ ನನ್ನ ಮಗ ನವೋದಯದಲ್ಲಿ ಹೋಗ್ತಾ ಇದ್ದಾಗ ಅವ್ನ ಯಾವಾಗ್ಲೂ ನನ್ನ ಕತೆ ಹೇಳು ಅಂತ ಕೇಳೋ, ವಿವೇಕಾನಂದರ ಕತೆ ಹೇಳಿದಕ್ಕೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ. ಇದು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಮತ್ತೆ ಪೋಷಕರಿಗೆ ತುಂಬಾ ಅಗತ್ಯವಾಗಿರ್ತಕ್ಕಂಥ ಒಂದು ಕತೆ ಅಂತ ನಾನು ಹೇಳ್ತಾ ಇದ್ದೆ. ನನ್ನ ಮಗನಿಗೆ ಹೇಳಿದ್ದು ಏನ್ ಪರಿಣಾಮ ಆಯ್ತು ಅಂತ, ಅವನು ಹೀಗೆ ಸ್ಕೂಲ್ ಡೇ ನಡೀತಾ ಇದೆ ನಿಮ್ ತರಾನೇ, ಅವನು ಯಾವ್ದೋ ಒಂದು ಪರ್ಫಾರ್ಮೆನ್ಸ್ ಮಾಡ್ದ. ಅಲ್ಲಿ ನವೋದಯ ಸ್ಕೂಲಲ್ಲಿ ಎಲ್ಲ ಕೆಳಗಡೆನೆ ಕೂರ್ಸೋರು, ವಿದ್ಯಾರ್ಥಿಗಳು ಕುತ್ಕೊಂಡಿದ್ದಾಗ ಇವನು ಪರ್ಫಾರ್ಮೆನ್ಸ್ ಮಾಡಿ ಮುಂದ್ಗಡೆ ಹೋಗಿ ಕುತ್ಕೊಂಡ. ಅಲ್ಲಿ ಹಿಂದ್ಗಡೆ ಇದ್ದವನ್ ಕೋಪ ಬಂದ್ಬಿಡುತ್ತೆ. ಅವ್ನು ಮೊದ್ಲೇನೆ ತರ ಪರಿಸರದಲ್ಲಿ ಬೆಳೆದಿರ್ತಾನೇನೋ, ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈದಿದ್ದಾನೆ, ಯಾವ್ದು ಬೈಬಾರ್ದು ಆ ಮಾತುಗಳೆಲ್ಲ ಬೈದ್ರೆ ಇವನು ನನ್ನ ಮಗ ಏನು ಮಾತಾಡ್ಲಿಲ್ಲ, ವಾಪಸ್ ಹೊಟ್ಟೋಗಿದ್ದಾನೆ, ಪಕ್ಕದಲ್ಲಿ ಇನ್ನೊಂದ್ ಕಡೆ ಹೋಗಿ ಕುತ್ಕೊಂಡಿದ್ದಾನೆ. ಅದ್ ನೋಡ್ತಾ ಇದ್ದಂತ ವಿದ್ಯಾರ್ಥಿಗಳಿಗೆ ಕೋಪ ಬಂದಿದೆ, ಯಾಕೋ ಅವ್ನು ಅಷ್ಟೆಲ್ಲ ಬೈದ್ರು ಅವ್ನಿಗೇನು ಮಾತಾಡ್ಲಿಲ್ಲ, ಬಂದ್ಬಿಟ್ಟಿದ್ಯಾ. ನನ್ನ ಮಗ ಅವರಿಗೆ ನಮ್ಮ ಅಪ್ಪ ಈ ತರ ಕತೆ ಹೇಳಿದ್ರು, ನಾನು ಅದನ್ನ ಫಾಲೋ ಮಾಡಿದೀನಿ ಅಂತ ಹೇಳಿದ. ಸೊ ಸ್ಕೂಲ್ ಡೇ ಎಲ್ಲ ಆದ್ಮೇಲೆ ಹುಡುಗರು ಹೋಗ್ಬಿಟ್ಟು ಅವನಿಗೆ ಹೇಳಿದ್ದಾರೆ, ಯಾರಿಗೆ, ಯಾರು ಹುಡುಗ ಬೈತಿದ್ದ ಅವನಿಗೆ, ರಕ್ಷಿತ್ ಈ ತರ, ನನ್ನ ಮಗನ ಹೆಸರು ರಕ್ಷಿತ್ ಅಂತ, ಅವನಿಗೆ ಹೇಳ್ದ ಅಂತ. ಅವನ್ ಕಣ್ಣಲ್ಲಿ ನೀರ್ ಹಾಕೊಂಡ್ ಬಂದು ನನ್ನ ಮಗನ್ ಸಾರಿ ಕೇಳಿದ. ಮೊನ್ನೆ ಆ ಹುಡುಗ ನಮ್ಮ ಮನೆಗೆ ಬಂದಿದ್ದ, ಯಾವ ಹುಡುಗ ಬೈದಿದ್ನೋ ಅವನು ಇವನು ಇಬ್ರು ಕ್ಲೋಸ್ ಫ್ರೆಂಡ್ಸು, ಅವ್ನು ಡಾಕ್ಟರ್ ಆಗಿದ್ದಾನೀಗ. ಅವ್ನು ಬಂದು ನಮ್ಮ ಮನೆ ಒಳಗಡೆ 3 ದಿವಸ ಇದ್ದ, ಅವನೆಲ್ಲ ಕತೆ ಮತ್ತೆ ನನ್ಗೆ ವಾಪಸ್ ಹೇಳ್ದ, ರಕ್ಷಿತ್ ಹೇಗ್ ಫ್ರೆಂಡ್ ಆದ ಅಂತ, ನನ್ನ ಮಗ ಹೇಗ್ ಫ್ರೆಂಡ್ ಆದ.
ಇಷ್ಟು ಇಂಥ ಒಳ್ಳೆ ಪರಿಣಾಮವನ್ನು ಬೀರ್ತಕ್ಕಂಥ ಕಥೆಗಳನ್ನ ಮಕ್ಕಳಿಗೆ ಹೇಳಿದಾಗ ಖಂಡಿತವಾಗ್ಲೂ ಸಹ ಮಕ್ಕಳು ಒಳ್ಳೆ ಸಂಸ್ಕಾರ ಬೆಳೆಸ್ಕೊಳ್ತಾರೆ, ಈ ದೇಶದ ಆಸ್ತಿಯಾಗಿ ಬೆಳೀತಾರೆ. ಅಂತ ಒಂದು ಕೆಲಸನ ಈ ಒಂದು ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀರಾ ಅಂತ ನಾನಂತೂ ಭಾವಿಸ್ತೇನೆ. ಒಳ್ಳೆ ಸಂಸ್ಕಾರ ಕೊಡ್ತಾ ಇದ್ದೀರಾ. ಬರೀ ಓದ್ತಕ್ಕಂಥದ್ದು ಮಾತ್ರನೇ ಅಲ್ಲ, ಮಕ್ಕಳು ಅಷ್ಟೇನೆ ಕನ್ಸು ಕಾಣೋದನ್ನ, ಅಂದ್ರೆ ಯಾವ್ದು ಕನಸು ಅಂತ ಹೇಳಿದ್ರೆ ಯಾವ್ದು ನಿಮ್ಮನ್ನ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ವೋ ಅದೇ ಕನಸು. ಅಬ್ದುಲ್ ಕಲಾಂ ಅದನ್ನೇ ಹೇಳಿದ್ದು, ಕನ್ಸು ಕಾಣ್ರಿ. ಏನ್ ಕನ್ಸು ಕಾಣಬೇಕು? ನನ್ ಮುಂದೆ ಏನು, ಒಂದ್ 10 ವರ್ಷ ಆದ್ಮೇಲೆ ಏನಾಗಿರ್ಬೇಕು, 20 ವರ್ಷ ಆದ್ಮೇಲೆ ಏನಾಗ್ಬೇಕು, ಅದಕ್ಕೆ ಇವತ್ತಿಂದನೇ ಪ್ರಿಪ್ರೇಷನ್ ಇದ್ರೆ ಯಾವುದೇ ಒಂದು ಕೆಲಸ ಸಡನ್ ಆಗಿ ಮಾಡೋಕ್ಕಾಗಲ್ಲ. ಇಲ್ಲ ಅದನ್ನ ಆರ್ಗನೈಸ್ ಮಾಡಿದ್ರಲ್ವಾ, ಕನಿಷ್ಠ ಅಂದ್ರೂ ಒಂದು ತಿಂಗಳು ಅಥವಾ 15 ದಿವಸದಿಂದ ಆದ್ರೂ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾರೆ. ಮಕ್ಕಳಿಗೆ ಅಭ್ಯಾಸ ಮಾಡಿಸ್ತಕ್ಕಂಥದ್ದು ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನೋಡಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಪರ್ಸನಾಲಿಟಿನ ಡೆವಲಪ್ಮೆಂಟ್ ಮಾಡೋದು, ನಮ್ಮ ವ್ಯಕ್ತಿತ್ವನ ನಿರೂಪಣೆ ಮಾಡೋದಕ್ಕೆ ಬರೀ ಓದ್ತಕ್ಕಂಥದ್ದು ಮಾತ್ರ ಸಾಲದು, ಬುಕ್ ವರ್ಮ್ ಆಗ್ಬಿಟ್ರೆ ಸಾಕಾಗಲ್ಲ. ಎಷ್ಟೋ ಜನ ವಿದ್ಯಾರ್ಥಿಗಳು ಓದಿರ್ತಕ್ಕಂಥವ್ರು ಅಪ್ಪ ಅಮ್ಮನ ದೂರ ಇಟ್ಟಿರ್ತಾರೆ. ಈಗ ತಾನೇ ಯಾರೋ ಹೇಳ್ತಾ ಇದ್ರಲ್ಲ, ಅನಾಥಾಶ್ರಮಗಳಲ್ಲಿ ಮಕ್ಕಳು, ಸಾರಿ, ವೃದ್ಧಾಶ್ರಮಗಳಲ್ಲಿ ಪೇರೆಂಟ್ಸ್ ಇರಬೇಕು. ಸೊ ಯಾರಿಗೂ ಹೊಂದ್ಕೊಳ್ಳಲ್ಲ, ಬಂದ ಸೊಸೆ ಹೊಂದ್ಕೊಳ್ಳೋದಿಲ್ಲ, ಮಕ್ಕಳು ಹೊಂದ್ಕೊಳ್ಳೋದಿಲ್ಲ, ಯಾರು ಹೊಂದ್ಕೊಳ್ಳೋದಿಲ್ಲ. ಕೊನೆಗೆ ಅವ್ರ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದು, ಒಂದು ವೃದ್ಧಾಶ್ರಮ ಚಿಕ್ಕಬಳ್ಳಾಪುರದಲ್ಲಿದೆ, ನಾನು ಚಿಕ್ಕಬಳ್ಳಾಪುರದಲ್ಲಿರೋದು. ಸೊ ನನ್ನ ಹೆಂಡತಿ ಪ್ರತಿ ವಾರನೂ ವಾರಕ್ಕೆ 3 ಸಲ ಹೋಗಿ ಅವ್ರಿಗೆ ಯೋಗ ಪ್ರಾಣಾಯಾಮ ಎಲ್ಲ ಹೇಳ್ಕೊಟ್ಟು ಬರ್ತಾರೆ. ಅಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ರು ನಮ್ಗೆ ಚೆನ್ನಾಗ್ ಗೊತ್ತು. ವಾರಕ್ಕೆ ಇಬ್ರು ಮೂವರಾದ್ರೂ ಸತ್ತೋಗ್ತಾ ಇರ್ತಾರೆ. ಯಾಕೆಂದ್ರೆ ಏಜ್ ಆಗಿರುತ್ತೆ, ಏನೇನೋ ಕಾಯಿಲೆಗಳು. ಅವ್ರ ಮಕ್ಕಳು ಇದ್ರೂ ಸಹ ಅಲ್ಲಿ ಬರೋದೇನೆ ಇಲ್ಲ. ಅವ್ರು ಸತ್ತೋದ್ಮೇಲೆ ಡೆತ್ ಸರ್ಟಿಫಿಕೇಟ್ ತಗೊಂಡೋಗಕ್ಕೆ ಅವ್ರೇನಾದ್ರೂ ಒಡವೆ ಗಿಡವೆ ಕೊಟ್ಟಿರ್ತಾರಲ್ವ, ಅದನ್ನ ತಗೊಂಡೋಗೋದಿಕ್ಕೆ ಬರ್ತಾರೆ. ಎಷ್ಟು ಮಟ್ಟಿಗೆ ಸಂಸ್ಕಾರ ನಾವು ಕೊಟ್ಟಿದ್ದೀವಿ ನೋಡಿ. ಪೇರೆಂಟ್ಸನ್ನ ಅವ್ರ ಊಟ ಹಾಕೋದಿಕ್ಕೆ ಅಥವಾ ಅವ್ರನ್ನ ನೋಡ್ಕೊಳ್ಳೋದಿಕ್ಕೆ ಆ ವಯಸ್ಸಿನಲ್ಲಿ ಅವ್ರು ಎಂಥವರೇ ಆಗಿರ್ಲಿ, ಕೆಟ್ಟವರು ಒಳ್ಳೆಯವರು ನಮ್ಗೆ ಜನ್ಮ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ನಮ್ಮ ಪೇರೆಂಟ್ಸನ್ನೇ. ಅಂತ ಪೇರೆಂಟ್ಸನ್ನ ವೃದ್ಧಾಶ್ರಮಗಳಲ್ಲಿ ಹಾಕಿ ಬಳಸ್ತಾರಲ್ಲ, ಅಂತ ಮಕ್ಕಳಿಗೆ ಅಂತ ಸಂಸ್ಕಾರ ನಾವು ಕೊಟ್ಟಿದ್ದೀವಿ ಅಂತ ಯೋಚನೆ ಮಾಡಿ ಅಲ್ವಾ. ಸೊ ಈ ತರ ಕರ್ಕೊಂಡೋಗಿ ಮಕ್ಕಳನ್ನ ವೃದ್ಧಾಶ್ರಮ ಕರ್ಕೊಂಡೋಗಿ, ಅನಾಥಾಶ್ರಮ ಕರ್ಕೊಂಡೋಗಿ, ಅವ್ರು ನಿಜವಾಗ್ಲೂ ಒಳ್ಳೆ ಸಂಸ್ಕಾರ ಬರುತ್ತೆ. ನಮ್ ದೇಶ ನೋಡಿ ಆಧ್ಯಾತ್ಮಿಕ ನೆಲೆಯಲ್ಲಿ ಬೆಳೆದು ಬಂದಿರತಕ್ಕಂಥದ್ದು. ವಿವೇಕಾನಂದ ಅದನ್ನೇ ಹೇಳಿದ್ದು. ವಿವೇಕಾನಂದ ಚಿಕಾಗೋ ಹೋಗಿದ್ದಾಗ ಧರ್ಮ ಸಮ್ಮೇಳನಕ್ಕೆ ಹೋಗಿದ್ದವರು ಎಲ್ಲ ಗ್ರಂಥಗಳನ್ನ ಜೋಡಿಸಿರ್ತಾರಲ್ಲಿ, ಧರ್ಮ ಗ್ರಂಥಗಳನ್ನ. ನಮ್ ಧರ್ಮ ಗ್ರಂಥ ಕೆಳಗಡೆ ಇರುತ್ತೆ, ಕೆಳಗಡೆ ಮೇಲ್ಗಡೆ ಎಲ್ಲ ಧರ್ಮ ಗ್ರಂಥಗಳು ಇರುತ್ತೆ. ಯಾರೋ ಒಬ್ಬ ಬೇರೆ ದೇಶದವನು ಬಂದ್ಬಿಟ್ಟು ನೋಡು ನಿಮ್ ಧರ್ಮ ಗ್ರಂಥ ಕೆಳಗಡೆ ಇದೆ, ನಮ್ದೆಲ್ಲ ಮೇಲೆ ಇದೆ ನೋಡು ಅಂತ ಖುಷಿ ಪಡ್ತಾ ಇರ್ತಾನೆ. ಹೌದಾ ಬಾಯಿಲಿ ಅಂದ್ಬಿಟ್ಟು ಅವನ ಹತ್ರ ಕರೆದ್ಬಿಟ್ಟು ನಮ್ ಧರ್ಮ ಗ್ರಂಥ ಹಿಂಗೆ ಎಳಿತಾರೆ. ಎಳೆದ ತಕ್ಷಣನೇ ಮೇಲ್ಗಡೆ ಇರೋ ಎಲ್ಲ ಬಿದ್ದೋಗುತ್ತೆ. ಅವ್ರು ಹೇಳ್ತಾರೆ, ಇದು ಭಾರತದ ಸಂಸ್ಕೃತಿ, ಭಾರತದ ಧರ್ಮ ಅಂತ ಹೇಳಿದ್ರೆ ನಮ್ಮ ಧರ್ಮದ ಬುನಾದಿ ಮೇಲೆ ನಿಮ್ಮೆಲ್ಲ ಧರ್ಮಗಳು ನಿಂತಿದ್ದದು. ನಾವು ಫೌಂಡೇಶನ್ ಕಿತ್ತಾಕ್ಬಿಟ್ರೆ ಏನಾಗುತ್ತೆ ಅಂತ ಅರ್ಥ ಆಯ್ತಲ್ವಾ ನಿಮ್ಗೆ? ಸೊ ಅಂತ ಒಂದು ಸಂಸ್ಕೃತಿ ಇರ್ತಕ್ಕಂಥ ಒಂದು ದೇಶದಲ್ಲಿ ನಾವು ಹುಟ್ಟಿರ್ತಕ್ಕಂಥದ್ದು, ಇಲ್ಲಿ ಆ ಒಂದು ಸಂಸ್ಕಾರನ ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಸೌಭಾಗ್ಯ ನಮ್ಗೆ ಸಿಕ್ಕಿದೆ. ಅಂತ ಶಿಕ್ಷಕರು ಇಲ್ಲಿದ್ದಾರೆ. ಹಾಗಾಗಿ ಮೊದಲು ಮಕ್ಕಳಿಗೆ ನೀವೇನೇ ಕಲಿಸಿ, ಅವ್ನು ಫಸ್ಟ್ ರ್ಯಾಂಕ್ ಬಂದು ಅಪ್ಪ ಅಮ್ಮನ್ನ ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಕಳಿಸ್ತಕ್ಕಂಥ ಹುಡುಗ ಆಗೋದಕ್ಕಿಂತನೂ ಅವ್ನ್ ಬೇಡ, ಥರ್ಡ್ ಕ್ಲಾಸೇ ತಗೊಳ್ಳಿ, ಅಪ್ಪ ಅಮ್ಮನ ನೋಡ್ಕೊಳ್ತಕ್ಕಂಥ ವಿದ್ಯಾರ್ಥಿ. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಮ್ದೊಂದು 2 ಎಕರೆ ಲ್ಯಾಂಡ್ ಇದೆ, ಅಲ್ಲಿ ಪಕ್ಕದಲ್ಲಿ ವಿಲ್ಲಾಸ್ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಎಲ್ಲ ಬೇರೆ ಬೇರೆ ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥವ್ರು. ಯಾಕೆ ಅಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ, ಅವ್ರು ಓಲ್ಡ್ ಏಜ್ ವಿಲ್ಲಾಸ್ ಅಂತಲೇ ಮಾಡಿದ್ದಾರೆ. ಅವ್ರ ಮಕ್ಕಳೆಲ್ಲ ಫಾರಿನ್ ಅಲ್ಲಿದ್ದಾರೆ. ಒಬ್ರು ಮನೆ ಒಬ್ರು ಯಾರೋ ಪಾಪ ಅಲ್ಲಿರ್ತಕ್ಕಂಥವ್ರು ಹೆಚ್ಚು ಕಡಿಮೆ ಆಗಿ ತೀರ್ಕೊಂಡ್ರೆ ಅವ್ರ ಮಗಳು ಬರಲೇ ಇಲ್ಲ. ಇಲ್ಲಿ ಫಾರಿನ್ ಅಲ್ಲಿ ಕೊಟ್ಟಿದ್ದಾರೆ, ಮಗಳು ಬರಕ್ ಆಗ್ಲಿಲ್ಲ, ಅವ್ರ ವೀಸಾ ಸಿಗ್ಲಿಲ್ಲ, ಅದು ಸಿಗ್ಲಿಲ್ಲ. ಅಲ್ಲಿರ್ತಕ್ಕಂಥವ್ರು ನಾವು ಎಲ್ಲ ಸೇರ್ಕೊಂಡು ಅವ್ರು ಮಣ್ಣು ಮಾಡೋದು ಎಂತ ದುರ್ಭಾಗ್ಯ ನೋಡಿ ಅಲ್ವಾ? ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥ ಒಂದು ಶಿಕ್ಷಣನ ನಾವು ಕೊಡಬೇಕು ಅಂತ ಒಂದು ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳು ಓದ್ತಾ ಇದ್ದಾರೆ. ಈ ಒಂದು ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಮಿತ್ರರು ನನಗೆ ತುಂಬಾ ಆತ್ಮೀಯರು, ಶಿಕ್ಷಕರು ಇರ್ಬೋದು, ಇವರೆಲ್ಲ ಇರ್ಬೋದು. ಬಹಳ ವರ್ಷಗಳಿಂದ ಈ ಸಂಸ್ಥೆ ಸ್ಥಾಪನೆ ಮಾಡಿದಾಗ್ಲಿಂದನೂ ಸಹ ನನಗೆ ನಮ್ಮ ಪ್ರಸಾದ್ ರೆಡ್ಡಿ ಅವರು ತುಂಬಾ ಆತ್ಮೀಯರು. ತುಂಬಾ ಕಷ್ಟದಲ್ಲಿ ಬೆಳೆದಿರ್ತಕ್ಕಂಥ ಮನುಷ್ಯ ಪ್ರಸಾದ್ ರೆಡ್ಡಿ. ಇವತ್ತು ಈ ಸಂಸ್ಥೆನ ಕಟ್ಟಿ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ ಅದರ ಶ್ರಮ ಅವರು ಅದ್ರ ಹಿನ್ನೆಲೆ ನನ್ಗೆ ಚೆನ್ನಾಗಿ ಗೊತ್ತಿದೆ. ಯಾವ ಲೆವೆಲ್ ಇಂದ ಯಾವ ಲೆವೆಲ್ಗೆ ಇದನ್ನ ತಗೊಂಡ್ ಬಂದ್ರು, ಅವರ ಒಂದು ಜೀವನ ಕ್ರಮನೂ ಅಷ್ಟೇನೆ. ಇವತ್ತು ಪ್ರಸಾದ್ ರೆಡ್ಡಿ ಅಂದ್ರೆ ಅವ್ರಿಗೊಂದು ಹೆಸರಿದೆ, ಅವ್ರಿಗೊಂದು ಹಿನ್ನೆಲೆ ಇದೆ. ಅವ್ರ ಮಾತು ಅಂತ ಹೇಳಿದ್ರೆ ಅದೊಂದು ತೂಕವಾಗಿರ್ತಕ್ಕಂಥ ಒಂದು ಪೊಸಿಷನ್ ಅನ್ನು ಅವ್ರಿಗೆ ಕಲ್ಪಿಸ್ಕೊಟ್ಟಿದೆ. ಅಂತ ಒಂದು ವ್ಯಕ್ತಿತ್ವ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನನಗಂತೂ ತುಂಬಾ ಆತ್ಮೀಯರು. ನನ್ನ ಸಂಕಷ್ಟದಲ್ಲಿ, ಸಂತೋಷದಲ್ಲಿ ಎಲ್ಲದರಲ್ಲೂ ಸಹ ಭಾಗಿಯಾಗಿದ್ದಾರೆ. ಅವ್ರು ನನ್ನ ಈ ಸಂಸ್ಥೆಗೆ ಕರೆದಾಗ ನನ್ನ ಫಾರ್ಮಾಲಿಟಿಯಾಗಿ ಕರೀಲೇಬೇಕಾದ್ರೆ ನಾನೇ ಬಂದ್ಬಿಡ್ತೀನಿ ಅಂತ ಬಂದಿದ್ದೀನಿ. ಅಂತ ಒಂದು ಅವಕಾಶನ ನನಗೆ ಕಲ್ಪಿಸ್ಕೊಟ್ಟು ನಿಮ್ಮ ಹತ್ರ ನಾಲ್ಕು ಮಾತನ್ನ ಹೇಳೋದಕ್ಕೆ, ನನ್ನ ಭಾವನೆಗಳನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮತ್ತು ಈ ಒಂದು ಸಂಸ್ಥೆಯ ಎಲ್ಲ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.